ಭಾರತವನ್ನ ಇಸ್ಲಾಮಿಕ್ ದೇಶವನ್ನಾಗಿಸಲು ಮಹಾ ಸಂಚು. ಖಿಲಾಫತ್ ಉಗ್ರರು ಅರೆಸ್ಟ್, ಸ್ಫೋಟಕ ಪ್ಲಾನ್ ಬಯಲು. ಇಡೀ ಭಾರತವನ್ನೇ ಇಸ್ಲಾಮಿಕ್ ದೇಶ ಮಾಡುವ ಪ್ಲಾನ್. ವಿವಿಧ ರಾಜ್ಯಗಳಲ್ಲಿ ಬಾಂಬ್ ಸ್ಫೋಟಕ್ಕೆ ಸಂಚು. ಇಡೀ ಪ್ರದೇಶಗಳನ್ನೇ ಮತಾಂತರಕ್ಕೆ ಫಂಡಿಂಗ್. ಹೌದು, ಪಾಕಿಸ್ತಾನದೊಂದಿಗೆ ನಂಟು ಹೊಂದಿರುವ ಹಾಗೂ ಭಾರತವನ್ನ ಇಸ್ಲಾಮಿಕ್ ದೇಶ ಮಾಡುವ ಉದ್ದೇಶ ಹೊಂದಿದ್ದ ಖಿಲಾಫತ್ ಹಾಗೂ ಫಜ್ನಾ ಎ ಹಿಂದ್ ಉಗ್ರರ ಮಾಡ್ಯೂಲ್ನನ್ನ ದೆಹಲಿ ಪೊಲೀಸರು ಭೇದಿಸಿದ್ದಾರೆ. ವಿವಿಧ ರಾಜ್ಯಗಳಲ್ಲಿ ಆಕ್ಟಿವ್ ಆಗಿದ್ದ ಐದು ಶಂಕಿತ ಉಗ್ರರನ್ನ ಬಂಧಿಸಲಾಗಿದೆ. ಭಾರತದಲ್ಲಿ ಜಿಹಾದಿ ಮನಸ್ಥಿತಿ ಹರಡುವುದೇ ಇವರ ಮೊದಲ ಟಾರ್ಗೆಟ್. ಭೂಮಿಯನ್ನ ಆಕ್ರಮಿಸಿ ಖಿಲಾಫತ್ ವಲಯ ಎಂದು ಘೋಷಿಸಿಕೊಳ್ತಾರೆ. ವಶಕ್ಕೆ ಪಡೆದ ಜಾಗದಲ್ಲೇ ಹಿಂಸಾತ್ಮಕ ಕೃತ್ಯಗಳನ್ನ ನಡೆಸಲು ಸಂಚು ರೂಪಿಸಿದ್ದಾರೆ. ಅಲ್ಲದೆ ಆರು ತಿಂಗಳಿನಿಂದ ನಿಗಾ ಇಟ್ಟು ಕಾರ್ಯಾಚರಣೆ ನಡೆಸುತ್ತಾರೆ ಎಂಬ ಸ್ಫೋಟಕ ಅಂಶ ಬಯಲಾಗಿದೆ. ಇಸ್ಲಾಮಿಕ್ ಇತಿಹಾಸದಲ್ಲಿ ಮುಸ್ಲಿಂ ಸಮುದಾಯದ ಆಡಳಿತಗಾರ ಖಲೀಫಾ, ಆತನ ಸಾಮ್ರಾಜ್ಯವನ್ನ ಖಿಲಾಫತ್ ಎಂದು ಕರೆಯುವ ವಾಡಿಕೆ ಇದೆ. ಖಿಲಾಫತ್ ಎಂದರೆ ಇಸ್ಲಾಮಿಕ್ ರಾಜ್ಯ ಸ್ಥಾಪನೆ. ಆದರೆ ಉಗ್ರಗಾಮಿಗಳ ವಿಚಾರಕ್ಕೆ ಬಂದ್ರೆ ಇಸ್ಲಾಮಿಕ್ ಸಾಮ್ರಾಜ್ಯ ಸ್ಥಾಪನೆ ಮಾಡುವುದು, ಮೊದಲು ಒಂದು ಸ್ಥಳವನ್ನ ತೆಕ್ಕೆಗೆ ತೆಗೆದುಕೊಳ್ಳುವುದು, ಬಳಿಕ ಶರಿಯಾ ಸೇರಿ ಎಲ್ಲ ಇಸ್ಲಾಮಿಕ್ ಕಾನೂನುಗಳನ್ನ ಜಾರಿಗೊಳಿಸುವುದು. ಅಷ್ಟೇ ಅಲ್ಲದೆ ಪ್ರದೇಶಗಳನ್ನ ವಶಕ್ಕೆ ಪಡೆದು ಜಿಹಾದ್ ಚಟುವಟಿಕೆ ಆರಂಭಿಸುವುದು. ಗಚ್ಚ ಎಂದರೆ ಅರೇಬಿಕ್ ಭಾಷೆಯಲ್ಲಿ ನಂಬಿಕೆ ಆಧರಿಸಿ ದಾಳಿ ಎಂದರ್ಥ. ಆದರೆ ಫಜ್ನಾ ಎ ಹಿಂದ್ ಎಂದರೆ ಭಾರತದ ಮೇಲೆ ದಾಳಿ ಮಾಡುವುದು ಎಂದು ಉಗ್ರರ ಭಾಷೆಯಲ್ಲಿ ವಿಶ್ಲೇಷಿಸಲಾಗುತ್ತದೆ. ಪಾಕಿಸ್ತಾನದ ಉಗ್ರಗಾಮಿ ನಾಯಕರು ದಶಕಗಳಿಂದ ಭಾರತದ ವಿರುದ್ಧ ಬಳಸುತ್ತಿರುವ ಒಂದು ನುಡಿಗಟ್ಟು ಇದು. ಇಂಗ್ಲಿಷ್ನಲ್ಲಿ ಸ್ನಾತಕೋತ್ತರ ಪದವೀಧರನಾಗಿರುವ ಡ್ಯಾನಿಶ್ ಈ ಐವರ ಗುಂಪಿನ ನಾಯಕನಾಗಿದ್ದ. ಗಜ್ಜ ಎಂಬ ಕೋಡ್ನೊಂದಿಗೆ ಭಾರತದಲ್ಲಿ ಕೆಲಸ ಮಾಡ್ತಿದ್ದ. ಬಾಂಬ್ ತಯಾರಿಸುವುದರಲ್ಲಿ ಈತ ಎಕ್ಸ್ಪರ್ಟ್ ಆಗಿದ್ದ. ಜನವರಿಯಲ್ಲಿ ಭಾರತಕ್ಕೆ ಬಂದಿದ್ದ ಈತ ತನ್ನ ಅಸಲಿ ವೇಷ ಬದಲಿಸಿ ವಿದ್ಯಾರ್ಥಿಯಂತೆ ಗುರುತಿಸಿಕೊಂಡಿದ್ದ. ಇದೀಗ ಈತ ರಾಂಚಿಯ ತಬಾರಕ್ ಲಾಡ್ಜ್ನಲ್ಲಿದ್ದಾಗ ಸಿಕ್ಕಿಬಿದ್ದಿದ್ದಾನೆ. ಭಾರಿ ಪ್ರಮಾಣದ ಕೆಮಿಕಲ್ ಶಸ್ತ್ರಾಸ್ತ್ರಗಳು ವಶಕ್ಕೆ. ಬಂಧಿತರಿಂದ ಒಂದು ಪಿಸ್ತೂಲ್, ಭಾರಿ ಪ್ರಮಾಣದ ಕೆಮಿಕಲ್ ವೆಪನ್, ಶಸ್ತ್ರಾಸ್ತ್ರ ಕಾರ್ಟ್ರಿಜ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ದೆಹಲಿ, ಮಧ್ಯಪ್ರದೇಶ, ಜಾರ್ಖಂಡ್ ಮತ್ತು ತೆಲಂಗಾಣದಲ್ಲಿ ಶಂಕಿತ ಉಗ್ರರನ್ನ ಬಂಧಿಸಲಾಗಿದೆ. ಐವರು ಶಂಕಿತ ಉಗ್ರರ ಜನ್ಮ ಜಾಲಾಡಲಾಗ್ತಿದೆ. ಇನ್ನು ಹಲವು ಸ್ಫೋಟಕ ಸಂಗತಿಗಳು ಹೊರಬರುವ ಸಾಧ್ಯತೆ ಇದೆ. Bureau report, Republic Kannada.
ಭಾರತವನ್ನ ಇಸ್ಲಾಮಿಕ್ ದೇಶವನ್ನಾಗಿಸಲು ಮಹಾ ಸಂಚು. ಖಿಲಾಫತ್ ಉಗ್ರರು ಅರೆಸ್ಟ್, ಸ್ಫೋಟಕ ಪ್ಲಾನ್ ಬಯಲು. ಇಡೀ ಭಾರತವನ್ನೇ ಇಸ್ಲಾಮಿಕ್ ದೇಶ ಮಾಡುವ ಪ್ಲಾನ್. ವಿವಿಧ ರಾಜ್ಯಗಳಲ್ಲಿ ಬಾಂಬ್ ಸ್ಫೋಟಕ್ಕೆ ಸಂಚು, ಇಡೀ ಪ್ರದೇಶಗಳನ್ನೇ ಮತಾಂತರಕ್ಕೆ ಫಂಡಿಂಗ್. ಹೌದು, ಪಾಕಿಸ್ತಾನದೊಂದಿಗೆ ನಂಟು ಹೊಂದಿರುವ ಹಾಗೂ ಭಾರತವನ್ನ ಇಸ್ಲಾಮಿಕ್ ದೇಶ ಮಾಡುವ ಉದ್ದೇಶ ಹೊಂದಿದ್ದ ಖಿಲಾಫತ್ ಹಾಗೂ ಫಜ್ನಾ ಎ ಹಿಂದ್ ಉಗ್ರರ ಮಾಡ್ಯೂಲ್ನನ್ನ ದೆಹಲಿ ಪೊಲೀಸರು ಭೇದಿಸಿದ್ದಾರೆ. ವಿವಿಧ ರಾಜ್ಯಗಳಲ್ಲಿ ಆಕ್ಟಿವ್ ಆಗಿದ್ದ ಐದು ಶಂಕಿತ ಉಗ್ರರನ್ನ ಬಂಧಿಸಲಾಗಿದೆ. ಭಾರತದಲ್ಲಿ ಜಿಹಾದಿ ಮನಸ್ಥಿತಿ ಹರಡುವುದೇ ಇವರ ಮೊದಲ ಟಾರ್ಗೆಟ್. ಭೂಮಿಯನ್ನ ಆಕ್ರಮಿಸಿ ಖಿಲಾಫತ್ ವಲಯ ಎಂದು ಘೋಷಿಸಿಕೊಳ್ತಾರೆ. ವಶಕ್ಕೆ ಪಡೆದ ಜಾಗದಲ್ಲೇ ಹಿಂಸಾತ್ಮಕ ಕೃತ್ಯಗಳನ್ನ ನಡೆಸಲು ಸಂಚು ರೂಪಿಸಿದ್ದಾರೆ. ಅಲ್ಲದೆ ಆರು ತಿಂಗಳಿನಿಂದ ನಿಗಾ ಇಟ್ಟು ಕಾರ್ಯಾಚರಣೆ ನಡೆಸುತ್ತಾರೆ ಎಂಬ ಸ್ಫೋಟಕ ಅಂಶ ಬಯಲಾಗಿದೆ. ಇಸ್ಲಾಮಿಕ್ ಇತಿಹಾಸದಲ್ಲಿ ಮುಸ್ಲಿಂ ಸಮುದಾಯದ ಆಡಳಿತಗಾರ ಖಲೀಫಾ, ಆತನ ಸಾಮ್ರಾಜ್ಯವನ್ನ ಖಿಲಾಫತ್ ಎಂದು ಕರೆಯುವ ವಾಡಿಕೆ ಇದೆ. ಖಿಲಾಫತ್ ಎಂದರೆ ಇಸ್ಲಾಮಿಕ್ ರಾಜ್ಯ ಸ್ಥಾಪನೆ. ಆದರೆ ಉಗ್ರಗಾಮಿಗಳ ವಿಚಾರಕ್ಕೆ ಬಂದ್ರೆ ಇಸ್ಲಾಮಿಕ್ ಸಾಮ್ರಾಜ್ಯ ಸ್ಥಾಪನೆ ಮಾಡುವುದು ಮೊದಲು ಒಂದು ಸ್ಥಳವನ್ನ ತೆಕ್ಕೆಗೆ ತೆಗೆದುಕೊಳ್ಳುವುದು, ಬಳಿಕ ಶರಿಯಾ ಸೇರಿ ಎಲ್ಲ ಇಸ್ಲಾಮಿಕ್ ಕಾನೂನುಗಳನ್ನ ಜಾರಿಗೊಳಿಸುವುದು. ಅಷ್ಟೇ ಅಲ್ಲದೆ ಪ್ರದೇಶಗಳನ್ನ ವಶಕ್ಕೆ ಪಡೆದು ಜಿಹಾದ್ ಚಟುವಟಿಕೆ ಆರಂಭಿಸುವುದು. ಗಚ್ಚ ಎಂದರೆ ಅರೇಬಿಕ್ ಭಾಷೆಯಲ್ಲಿ ನಂಬಿಕೆ ಆಧರಿಸಿ ದಾಳಿ ಎಂದರ್ಥ. ಆದರೆ ಫಜ್ನಾ ಎ ಹಿಂದ್ ಎಂದರೆ ಭಾರತದ ಮೇಲೆ ದಾಳಿ ಮಾಡುವುದು ಎಂದು ಉಗ್ರರ ಭಾಷೆಯಲ್ಲಿ ವಿಶ್ಲೇಷಿಸಲಾಗುತ್ತದೆ. ಪಾಕಿಸ್ತಾನದ ಉಗ್ರಗಾಮಿ ನಾಯಕರು ದಶಕಗಳಿಂದ ಭಾರತದ ವಿರುದ್ಧ ಬಳಸುತ್ತಿರುವ ಒಂದು ನುಡಿಗಟ್ಟು ಇದು. ಇಂಗ್ಲಿಷ್ನಲ್ಲಿ ಸ್ನಾತಕೋತ್ತರ ಪದವೀಧರನಾಗಿರುವ ಡ್ಯಾನಿಶ್ ಈ ಐವರ ಗುಂಪಿನ ನಾಯಕನಾಗಿದ್ದ. ಗಜ್ಜ ಎಂಬ ಕೋಡ್ನೊಂದಿಗೆ ಭಾರತದಲ್ಲಿ ಕೆಲಸ ಮಾಡ್ತಿದ್ದ. ಬಾಂಬ್ ತಯಾರಿಸುವುದರಲ್ಲಿ ಈತ ಎಕ್ಸ್ಪರ್ಟ್ ಆಗಿದ್ದ. ಜನವರಿಯಲ್ಲಿ ಭಾರತಕ್ಕೆ ಬಂದಿದ್ದ ಈತ ತನ್ನ ಅಸಲಿ ವೇಷ ಬದಲಿಸಿ ವಿದ್ಯಾರ್ಥಿಯಂತೆ ಗುರುತಿಸಿಕೊಂಡಿದ್ದ. ಇದೀಗ ಈತ ರಾಂಚಿಯ ತಬಾರಕ್ ಲಾಡ್ಜ್ನಲ್ಲಿದ್ದಾಗ ಸಿಕ್ಕಿಬಿದ್ದಿದ್ದಾನೆ. ಭಾರಿ ಪ್ರಮಾಣದ ಕೆಮಿಕಲ್ ಶಸ್ತ್ರಾಸ್ತ್ರಗಳು ವಶಕ್ಕೆ. ಬಂಧಿತರಿಂದ ಒಂದು ಪಿಸ್ತೂಲ್, ಭಾರಿ ಪ್ರಮಾಣದ ಕೆಮಿಕಲ್ ವೆಪನ್, ಶಸ್ತ್ರಾಸ್ತ್ರ ಕಾರ್ಟ್ರಿಜ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ದೆಹಲಿ, ಮಧ್ಯಪ್ರದೇಶ, ಜಾರ್ಖಂಡ್ ಮತ್ತು ತೆಲಂಗಾಣದಲ್ಲಿ ಶಂಕಿತ ಉಗ್ರರನ್ನ ಬಂಧಿಸಲಾಗಿದೆ. ಐವರು ಶಂಕಿತ ಉಗ್ರರ ಜನ್ಮ ಜಾಲಾಡಲಾಗ್ತಿದೆ. ಇನ್ನು ಹಲವು ಸ್ಫೋಟಕ ಸಂಗತಿಗಳು ಹೊರಬರುವ ಸಾಧ್ಯತೆ ಇದೆ. Bureau report, Republic Kannada. ಭಾರತವನ್ನ ಇಸ್ಲಾಮಿಕ್ ದೇಶವನ್ನಾಗಿಸಲು ಮಹಾ ಸಂಚು.
ಖಿಲಾಫತ್ ಉಗ್ರರು ಅರೆಸ್ಟ್, ಸ್ಫೋಟಕ ಪ್ಲಾನ್ ಬಯಲು. ಇಡೀ ಭಾರತವನ್ನೇ ಇಸ್ಲಾಮಿಕ್ ದೇಶ ಮಾಡುವ ಪ್ಲಾನ್. ವಿವಿಧ ರಾಜ್ಯಗಳಲ್ಲಿ ಬಾಂಬ್ ಸ್ಫೋಟಕ್ಕೆ ಸಂಚು, ಇಡೀ ಪ್ರದೇಶಗಳನ್ನೇ ಮತಾಂತರಕ್ಕೆ ಫಂಡಿಂಗ್. ಹೌದು, ಪಾಕಿಸ್ತಾನದೊಂದಿಗೆ ನಂಟು ಹೊಂದಿರುವ ಹಾಗೂ ಭಾರತವನ್ನ ಇಸ್ಲಾಮಿಕ್ ದೇಶ ಮಾಡುವ ಉದ್ದೇಶ ಹೊಂದಿದ್ದ ಖಿಲಾಫತ್ ಹಾಗೂ ಫಜ್ನಾ ಎ ಹಿಂದ್ ಉಗ್ರರ ಮಾಡ್ಯೂಲ್ನನ್ನ ದೆಹಲಿ ಪೊಲೀಸರು ಭೇದಿಸಿದ್ದಾರೆ. ವಿವಿಧ ರಾಜ್ಯಗಳಲ್ಲಿ ಆಕ್ಟಿವ್ ಆಗಿದ್ದ ಐದು ಶಂಕಿತ ಉಗ್ರರನ್ನ ಬಂಧಿಸಲಾಗಿದೆ. ಭಾರತದಲ್ಲಿ ಜಿಹಾದಿ ಮನಸ್ಥಿತಿ ಹರಡುವುದೇ ಇವರ ಮೊದಲ ಟಾರ್ಗೆಟ್. ಭೂಮಿಯನ್ನ ಆಕ್ರಮಿಸಿ ಖಿಲಾಫತ್ ವಲಯ ಎಂದು ಘೋಷಿಸಿಕೊಳ್ತಾರೆ. ವಶಕ್ಕೆ ಪಡೆದ ಜಾಗದಲ್ಲೇ ಹಿಂಸಾತ್ಮಕ ಕೃತ್ಯಗಳನ್ನ ನಡೆಸಲು ಸಂಚು ರೂಪಿಸಿದ್ದಾರೆ. ಅಲ್ಲದೆ ಆರು ತಿಂಗಳಿನಿಂದ ನಿಗಾ ಇಟ್ಟು ಕಾರ್ಯಾಚರಣೆ ನಡೆಸುತ್ತಾರೆ ಎಂಬ ಸ್ಫೋಟಕ ಅಂಶ ಬಯಲಾಗಿದೆ. ಇಸ್ಲಾಮಿಕ್ ಇತಿಹಾಸದಲ್ಲಿ ಮುಸ್ಲಿಂ ಸಮುದಾಯದ ಆಡಳಿತಗಾರ ಖಲೀಫಾ, ಆತನ ಸಾಮ್ರಾಜ್ಯವನ್ನ ಖಿಲಾಫತ್ ಎಂದು ಕರೆಯುವ ವಾಡಿಕೆ ಇದೆ. ಖಿಲಾಫತ್ ಎಂದರೆ ಇಸ್ಲಾಮಿಕ್ ರಾಜ್ಯ ಸ್ಥಾಪನೆ. ಆದರೆ ಉಗ್ರಗಾಮಿಗಳ ವಿಚಾರಕ್ಕೆ ಬಂದ್ರೆ ಇಸ್ಲಾಮಿಕ್ ಸಾಮ್ರಾಜ್ಯ ಸ್ಥಾಪನೆ ಮಾಡುವುದು ಮೊದಲು ಒಂದು ಸ್ಥಳವನ್ನ ತೆಕ್ಕೆಗೆ ತೆಗೆದುಕೊಳ್ಳುವುದು, ಬಳಿಕ ಶರಿಯಾ ಸೇರಿ ಎಲ್ಲ ಇಸ್ಲಾಮಿಕ್ ಕಾನೂನುಗಳನ್ನ ಜಾರಿಗೊಳಿಸುವುದು. ಅಷ್ಟೇ ಅಲ್ಲದೆ ಪ್ರದೇಶಗಳನ್ನ ವಶಕ್ಕೆ ಪಡೆದು ಜಿಹಾದ್ ಚಟುವಟಿಕೆ ಆರಂಭಿಸುವುದು. ಗಚ್ಚ ಎಂದರೆ ಅರೇಬಿಕ್ ಭಾಷೆಯಲ್ಲಿ ನಂಬಿಕೆ ಆಧರಿಸಿ ದಾಳಿ ಎಂದರ್ಥ. ಆದರೆ ಫಜ್ನಾ ಎ ಹಿಂದ್ ಎಂದರೆ ಭಾರತದ ಮೇಲೆ ದಾಳಿ ಮಾಡುವುದು ಎಂದು ಉಗ್ರರ ಭಾಷೆಯಲ್ಲಿ ವಿಶ್ಲೇಷಿಸಲಾಗುತ್ತದೆ. ಪಾಕಿಸ್ತಾನದ ಉಗ್ರಗಾಮಿ ನಾಯಕರು ದಶಕಗಳಿಂದ ಭಾರತದ ವಿರುದ್ಧ ಬಳಸುತ್ತಿರುವ ಒಂದು ನುಡಿಗಟ್ಟು ಇದು. ಇಂಗ್ಲಿಷ್ನಲ್ಲಿ ಸ್ನಾತಕೋತ್ತರ ಪದವೀಧರನಾಗಿರುವ ಡ್ಯಾನಿಶ್ ಈ ಐವರ ಗುಂಪಿನ ನಾಯಕನಾಗಿದ್ದ. ಗಜ್ಜ ಎಂಬ ಕೋಡ್ನೊಂದಿಗೆ ಭಾರತದಲ್ಲಿ ಕೆಲಸ ಮಾಡ್ತಿದ್ದ. ಬಾಂಬ್ ತಯಾರಿಸುವುದರಲ್ಲಿ ಈತ ಎಕ್ಸ್ಪರ್ಟ್ ಆಗಿದ್ದ. ಜನವರಿಯಲ್ಲಿ ಭಾರತಕ್ಕೆ ಬಂದಿದ್ದ ಈತ ತನ್ನ ಅಸಲಿ ವೇಷ ಬದಲಿಸಿ ವಿದ್ಯಾರ್ಥಿಯಂತೆ ಗುರುತಿಸಿಕೊಂಡಿದ್ದ. ಇದೀಗ ಈತ ರಾಂಚಿಯ ತಬಾರಕ್ ಲಾಡ್ಜ್ನಲ್ಲಿದ್ದಾಗ ಸಿಕ್ಕಿಬಿದ್ದಿದ್ದಾನೆ. ಭಾರಿ ಪ್ರಮಾಣದ ಕೆಮಿಕಲ್ ಶಸ್ತ್ರಾಸ್ತ್ರಗಳು ವಶಕ್ಕೆ. ಬಂಧಿತರಿಂದ ಒಂದು ಪಿಸ್ತೂಲ್, ಭಾರಿ ಪ್ರಮಾಣದ ಕೆಮಿಕಲ್ ವೆಪನ್, ಶಸ್ತ್ರಾಸ್ತ್ರ ಕಾರ್ಟ್ರಿಜ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ದೆಹಲಿ, ಮಧ್ಯಪ್ರದೇಶ, ಜಾರ್ಖಂಡ್ ಮತ್ತು ತೆಲಂಗಾಣದಲ್ಲಿ ಶಂಕಿತ ಉಗ್ರರನ್ನ ಬಂಧಿಸಲಾಗಿದೆ. ಐವರು ಶಂಕಿತ ಉಗ್ರರ ಜನ್ಮ ಜಾಲಾಡಲಾಗ್ತಿದೆ. ಇನ್ನು ಹಲವು ಸ್ಫೋಟಕ ಸಂಗತಿಗಳು ಹೊರಬರುವ ಸಾಧ್ಯತೆ ಇದೆ. Bureau report, Republic Kannada.